ಎಲ್ಲ ಹೋಗ್ತಿರೋದು ಒಂದು ಫಾಲ್ಸಿಗೆ. Sunday ವಾಲಿಬಾಲ್ ಆಡಿ ಹುಡುಗರು ನಾವು. ಆಯ್ತಾ ಬೈಸ್, ಹೋಗೋಣ. ಇವಾಗ ನಾವು ಹೋಗ್ತಿರೋದು ದಾರಿಲಿ ರೋಡಿಂದ 1 ಕಿಲೋಮೀಟರ್ ಮಟ್ ಡೀಪು. ಗೈಸ್, ಏನ್ ಗೈಸ್ ಇದು? ಲೋ ನಿಜ ಗೈಸ್, ಇಲ್ಲಿ ಕಾಣ್ತಿದ್ಯಾ ಆ ಟಾಪು? ಈ ಕಡೆ ಒಂದು ಬೆಟ್ಟ. ನಾವು ಸೆಂಟ್ರಲ್ಲಿ ಹೋಗ್ತಿರೋದು, ಇನ್ನೂ ಡೌನಿಗೆ ಹೋಗ್ಬೇಕು. ಗಾಯ್ಸ್, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ. ವರ್ಕು, ವಾಲಿಬಾಲು, ಇವಾಗ ಥ್ರಿಲ್ಲಿಂಗೋಸ್ಕರ ಬಂದಿದ್ದಲ್ಲ, ವಾಪಸ್ ಹೋಗ್ಬೇಕಾದ್ರೆ ಹಿಂಗೆ ಮಜಾ ಇರುತ್ತೆ. ಗಾಯ್ಸ್, ಇವರೆಲ್ಲ ಅಲ್ಲಿ ಬರ್ತೀಯಾರಲ್ಲ ನಮ್ಮ ಹುಡುಗರು ಹಿಂದೆ ಇಬ್ರು, ಅವ್ರಿಗೆ ಎದುರ್ಸೋಕ್ಕೋಸ್ಕರ ಇವಾಗ ಓಡೋಗ್ತಿರೋದು. ಓಡೋಗಿ ಶಾಕ್ ಕೊಡೋಣ ಅಂತ. ಇವ್ರು ಓಡ್ತಿರೋದಕ್ಕೂ ನಾನು ಓಡ್ತಿರೋದಕ್ಕೂ ಸಂಬಂಧನೇ ಇರಲ್ಲ.
ನೀವಿಲ್ಲೇನ್ ನೋಡ್ತಾ ಇದ್ದೀರಾ, ಇದು ಮಾರ್ನಿಂಗ್ ನಮ್ಮ ಮನೆ ಕೆಲಸ ಮುಗಿಸಿ ನಾನು ಇಲ್ಲಿಂದ ಮುಗ್ಸಾದ್ಮೇಲೆ ಹೋಗಿ ವಾಲಿಬಾಲ್ ಆಡಿ ಇವ್ರು ಪ್ಲಾನ್ ಕೂತು ಈ ತರ ಫಾಲ್ಸ್ ಸಿಗೋಣ ಅಂತ ಆಮೇಲೆ ನಾನು ಹೊರಟಿರೋದು ಇದು.
ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ನಾನು, ನಮ್ಮ ಶಮು, ಹಿಂದೆ ಇರೋ ಹುಡುಗರು ಯಾರ್ಯಾರಂತ ಪರಿಚಯ ಮಾಡ್ಬಿಡೋಣ. ನನ್ನ ವ್ಲಾಗಲ್ಲಿ ತುಂಬಾ ಜನ ಹುಡುಗರು ಬರ್ತಾರೆ, ನಾನು ಯಾರು ತೋರ್ಸೋದೇ ಇಲ್ಲ.
ದೇವರೇ ಅಣ್ಣ, ಇದೊಂದೇ ಶಾಂಪು ಇದ್ದಿತ್ತು.
ನೋಡಿ, ಶಾಂಪು ಬರ್ತದೆ, ಶಾಂಪು ಆಯ್ತು. ಆಮೇಲೆ ಶಾಂಪು, ಬೋಟೆ ಎಲ್ಲ ಹೋಗ್ತಿರೋದು ಒಂದು ಫಾಲ್ಸಿಗೆ.
ಇಲ್ಲೇ ಬೋಟಿ, ಶಾಂಪು, ಬೋಟಿ, ಆಮೇಲೆ ಜ್ಯೂಸು.
Sunday ವಾಲಿಬಾಲ್ ಆಡಿ ಹುಡುಗರು ನಾವು. ಆಯ್ತಾ ಬೈಸ್, ಹೋಗೋಣ.
ಆಯ್ತು.
ಎಲ್ಲ ಅವ್ರ ಹೆಸರು ಹೇಳ್ಬಿಡಿ ಪಟ್ಟ ನಂಗೆ.
ಸ್ವರೂಪ್, ದರ್ಶನ್, ಪೂರ್ವಿ, ಶ್ರವಣ್,
ತಳ್ಬಿಟ್ಟೆ ತಳ್ಬಿಟ್ಟು ಇಲ್ಲ ತಳ್ಬಿಟ್ಟೆ ತರ್ತಾನೆ. ಹಾ, ಈಗ ಹೇಳಿ.
ಸ್ವರೂಪ್, ದರ್ಶನ್, ಪೂರ್ವಿ, ಶ್ರವಣ್.
ಹಾ, ನೆಕ್ಸ್ಟು ನಾವು ಗೊತ್ತು ಬಿಡಿ, ನಾವು ಅವಾಗ ಕಾಣ್ತಿರ್ತೀವಿ. ಗೈಸ್, ಇದು ಮಾತ್ರ ಅವಾಗೆಲ್ಲ ಸೈಕಲ್ ಬರ್ತಿದ್ವು, ಆಮೇಲೆ ಬೈಕ್ ಆಯ್ತು, ಇವಾಗ ಕಾರಿಗೆ ಶಿಫ್ಟ್ ಆಗಿದ್ದೀವಿ. ಯಾಕೆಂದ್ರೆ ಸೈಕಲ್ ಆದ್ರೆ ಜೋಶು, ಬೈಕ್ ಆದ್ರೆ ಅದೇ ಎತ್ಕೊಂಡು ಹೋಗುತ್ತೆ, ಕಾರ್ ಆದ್ರೆ 4-5 ಜನ ಹೋಗ್ತೀವಿ.
ಸೈಕಲ್ ಅಲ್ಲಿ ಬರ್ಬೇಕಾದ್ರೆ ಹೋಗ್ತಾ ಖುಷಿಲಿ ಹೋಗ್ತಿದ್ವಿ, ಬರ್ತಾ ಹೇತ್ಕೊಂಡಂಗ ಆಗೋದು.
ಸೈಕಲ್ ಮತ್ತೆ ಈ ತರ ರೋಡ್ ಇರ್ಲಿಲ್ಲ, ಬರ್ತಾ ಈ ತಿಕ ಹರಿಯ ಅಪ್ಪಿಗೆ ಹೋಗ್ಬೇಕಾದ್ರೆ ಫುಲ್ ಜೋಶು ಅನ್ಕೊಳ್ಳಿ.
ತುಣಿಯಕ್ಕಾಗ್ದಲೆ ತುಣಿಯಕ್ಕಂತೂ ಆಗ್ತಿರ್ಲಿಲ್ಲ, ತಳ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಹಳ್ಳದಲ್ಲಿ ಬೇರೆ ಸ್ನಾನ ಮಾಡಿ ಸುಸ್ತಾಗಿರೋದು, ಬಾಡಿ ಸ್ಟಾಮಿನಾನೇ ಇರ್ತಿರ್ಲಿಲ್ಲ. ಯಾವ್ದೇ ಕಾರಣಕ್ಕೂ ತಳ್ಕೊಂಡು ಆರಾಮಾಗಿ ಬರ್ತಿದ್ವಿ, ತುಣಿಯಕ್ಕಂತೂ ತಾಕತ್ ಸಾಲ್ತಿರ್ಲಿಲ್ಲ.
ಇದು ಒಂಥರ ಫೇಮಸ್ ನಮ್ ಸರೌಂಡಿಂಗ್ ಅವರಿಗೆ, ಆದ್ರೆ ಸ್ವಲ್ಪ ಡೇಂಜರು, ಯಾಕೆಂದ್ರೆ ಒಂದು ಡೆತ್ ಆಗಿದೆ. ಅದು ಬಿಟ್ಟು ಫಾಲ್ಸು ಮಾತ್ರ ಸಖತ್ತಾಗಿದೆ.
ಇವನು ಅರ್ಧೋಗಿರೋ ನೋಟ್ ಇಸ್ಕೊ ಬಂದಿದ್ದಾನೆ.
ಇದ್ರದ್ದು ವ್ಲಾಗ್ ಮಾಡಿದ್ವು ನಾನು ಶಮೂನು ಇದ್ವು ಒಂದ್ಸಲ, ಅಲ್ಲಿ ಕಲ್ಲೆಲ್ಲ ಜೋಡಿಸಿ, ಲಿಂಕ್ ಇರುತ್ತೆ ಬೇಕಾದ್ರೆ ನೋಡಿ ಡಿಸ್ಕ್ರಿಪ್ಷನ್ ಅಲ್ಲಿ, ಅದು ಇದೆ ವ್ಲಾಗು. ಅವಾಗ ಕಲ್ಲೇ ನಾನು ಇವನು ಯಾರ್ಯಾರಿದ್ದು ತುಂಬಾ ಜನ ಇದ್ದಲ್ಲ ಶಮು, ಕಿಶು ಇದ್ದ,
ಶಮತನ
ಕಿಶೋರ್ ಇದ್ದ.
ಶಮತನ ಇದೇ ಟರ್ನ್, ಶಮತನ
ಶಮು ಚೂರಂಗೆ ಹಿಡ್ಕೋ.
ಹಾ, ಇದೇ ಟರ್ನ್.
ಇದೇ ಟರ್ನ್ ನಂಗೆ.
ಗೈಸ್, ಹೆಂಗಿದೆ ಸ್ಟೀಪು?
ಇದೆ ಶಮು, ಬೇಜಾನ್ ಇದೆ. ಇವಾಗ ನಾವು ಹೋಗ್ತಿರೋ ದಾರಿಲಿ ರೋಡಿಂದ 1 ಕಿಲೋಮೀಟರ್ ಮಟ್ ಡೀಪು ಅಂದಿರ್ ಊಟ.
ಇಲ್ಲಿ ಇಳಿಸ್ಬೋದಿತ್ತು ಗಾಡಿ ಉಂಡೋಗುತ್ತೆ.
ಅಪ್ಪ ಇಲ್ಲ ಆಗಲ್ಲ ಇಲ್ಲಿ, ಇದೇನ್ ಕಡಿಮೆ ಇದೆಯಾ?
ನಾನು ನೂಕ್ಲಿ ಹತ್ಕೊಂಡೆ ಬರೋದೀಗ.
ಇಲ್ಲ ಕಣ, ರೈಟು ಇಲ್ಲಿ ಇಲ್ಲಿ ನನಗೆ ಗೊತ್ತು ಅನ್ಸುತ್ತೆ. ಫಿಜ್ಜು ಕುಡಿಲಿ ಗಾಯ್ಸ್, ಇದು ಫಿಜ್ ಅಲ್ಲ, ಹುಡುಗರು ಕುಡಿಯಕ್ ತಂದಿರೋದು. ಏನ್ ಇದು? ಎಣ್ಣೆ ಇದು. ನಿಮ್ಗೆ ನೋಡಕ್ ಕಾಣ್ತಿರೋದಷ್ಟೇ ಫಿಜ್ ತರ. ಕಿಂಗ್ ಫಿಶರ್ ತುಂಬ್ಸ್ಕೊ ಬರ್ತಿರೋದು.
ರತಿಕ್ ಶೆಟ್ಟಿ ಅವ್ರ ಲಾಗ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದ್ ಕಡೆಯಿಂದ ಎಲ್ಲರೂ ಹೇಳಿ. ಶಾಂಪು ಬೀಳಿಸ್ತೆ ಪೂರ್ವಿತ್ತು.
ಎಲ್ಲರ ಹತ್ರನೂ ಸಬ್ಸ್ಕ್ರೈಬ್. ಇದು ಹೇಳುತ್ತಾ ಮರೇ?
ಇದು ಹೇಳ್ಬೇಕು. ಚಿನ್ನ ಚಿನ್ನ ಬರ.
ಅಯ್ಯೋ
ನಿಮ್ಮ ಹೆಸರೇನು?
ನಂದು ಬಿಡಿ, ಈಗ ನೀನ್ ಹೇಳು ಫಸ್ಟು.
ಎಲ್ರು ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತು.
ನೀನ್ ಹೇಳು, ನೀನ್ ಹೇಳು.
ಸಬ್ಸ್ಕ್ರೈಬ್ ಮಾಡಿ,
ಸರ್ಪ್ರೈಸ್.
ಸಬ್ಸ್ಕ್ರೈಬ್.
ನೀನು
ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಅಣ್ಣಂಗೆ ಸಬ್ಸ್ಕ್ರೈಬ್ ಮಾಡಿ.
ಮಶ, ನೀನು?
ಮಶ ಎಲ್ಲರೂ ಮಣ್ಣಂಗೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಫಾಲೋ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾ ಗಾಯ್ಸ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಮೆಲ್ಲ ಕಂಡ್ರು, ನಾವು ಹೋಗ್ತಿರೋದು ಇದಕ್ಕೆ ಕಂಡ್ರು, ಫಾಲ್ಸಿಗೆ.
ಅದು ಖಾಲಿ ಸಿಕ್ತುಂಟು ತುಂಬಿಲ್ಲ ಆಮೇಲೆ.
ಪಟಾಕಿ
ನಿಮಗೊಂದು ದೊಡ್ಡ ಯೂತ್ ಇದು ತೋರಿಸ್ತೀವಿ ಬನ್ನಿ ಸರ್.
ಏನ
ಏನ್?
ಕಾಚ ಹಾಕಳ ಫಸ್ಟ್ ಅಲ್ಲೋಡ ಅಲ್ಲಿ ಎಲ್ಲ ಕಾಚ ನೀನು.
ಕಾಲು ಸೇಮ್
ಅಯ್ಯೋ ಅಯ್ಯೋ ಶೋಮು, ಏನಿದು ಗೈಸ್?
ಇಷ್ಟು ಹಿಂಗೆ ಕಂಡ್ರ
ಏನ್ ಗೈಸ್, ಏನ್ ಗೈಸ್ ಇದು?
ಸೇಮ್ ಹಿಂಗೆ ಇರುತ್ತೆ, ಸೇಮ್ ಸೇಮ್ ಹಂಗೆ ಇರುತ್ತೆ ಕಣ.
ಲೋ ನಿಜ, ಲೋ ನಿಜವಾಗ್ಲೂ ಕೊಟ್ರೆ ಹಂಗೆ ಅನಿಸ್ತದೆ ಇದು ಗೈಸ್. ಇದು ಹೆಂಗ ಅನಿಸ್ತದೆ ಅದೆಲ್ಲ ಮಚ್ಚ.
ನೋಡಿ ಗಾಯ್ಸ್,
ಹಿಂಗೆ ರೋಡ್ ಪೂರ ಹಿಂಗೆ
ಇದಾ
ಗೈಸ್ ಎಲ್ಲ ಒಂದ್ ಸೆಕೆಂಡ್ ಶಾಕ್ ಅನ್ಕೊಡಿ, ಯಾಕೆ ಹೇಳಿ? ಗೊತ್ತಿರೋರಿಗೆ ಗೊತ್ತಿರುತ್ತೆ. ಇಲ್ಲ ನೋಡಿ ಇಲ್ಲಿ, ಇಲ್ಲ ಸ್ಮೆಲ್ ಎಲ್ಲ ಸೇಮ್ ಗಾಂಜದ ಗಿಡ ತರ ಇದೆ ಇದು. She guys, ಇಲ್ಲಿ ಕಾಣ್ತಿದ್ಯಾ ಆ ಟಾಪು? ಈ ಕಡೆ ಒಂದು ಬೆಟ್ಟ. ನಾವು ಸೆಂಟ್ರಲ್ಲಿ ಹೋಗ್ತಿರೋದು, ಇನ್ನೂ ಡೌನಿಗೆ ಹೋಗ್ಬೇಕು. ಅಲ್ಲಿಂದ ಹೋಗ್ತೀವಿ ಇವಾಗ ಡೌನಿಗೆ. ಕಾಡೊಳಗೆ ನಮ್ಮ ಪಯಣ ನೆಕ್ಸ್ಟು. ಪರವಾಗಿಲ್ಲ, ಅವ್ರ ಮಟ್ಟಿಗಾದ್ರೂ ಸಿಮೆಂಟ್ ರೋಡ್ ಅನ್ಬೋದು. ನಾವು ಒನ್ ಟೈಮಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗ ಸೈಕಲ್ನು ತೊಳ್ಕೊ ಬರೋಕ್ಕಾಗ್ತಿರಲ್ಲ. ಅಷ್ಟು ಮಿಸ್ ಹೋಗ್ಬಿಟ್ಟ.
board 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 board.
Board ಇದು ಗುಪ್ತ ಶೆಟ್ಟಿ ಹಳ್ಳಿ. ಇಲ್ಲಿ ಹೋದ್ರೆ ಕಾಡೊಳಗೆ ಈಗ ಫಾಲ್ಸು ಎಲ್ಲ ಎಂಟ್ರಿ ಇವಾಗ.
Santosh falls ಅಂತ. ಸಂತೋಷ್ ಫಾಲ್ಸ್ ಅಂದ್ರೆ ಅವ್ನು ಸತ್ತೋದವನ ಹೆಸರು ಸಂತೋಷ್.
ಹೌದಾ?
ನಡೀರಿ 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 ಬಾಯ್ಸ್.
ಅದಕ್ಕೋಸ್ಕರ ಸಂತೋಷ್.
ಇವ್ರೂರೆಲ್ಲ ಸುತ್ತ ಇದ್ದ
ಇವ್ರೂರಲ್ಲ, ಬೇರೆ ಎಲ್ಲಿಗೋ ಫಂಕ್ಷನಿಗೆ ಬಂದವರು ಇಲ್ಲಿ ಜಾಲಿ ಮಾಡಕ್ ಬಂದಿದ್ದು. ಜಾಲಿ ಮಾಡೋ ಟೈಮಲ್ಲಿ ಮಗ ಮೇಲತ್ತಿ ಚೆನ್ನಾಗಿ ಸೆಲ್ಫಿ ತಗೊಂತೀನಿ ಅಂತೇಳಿ ಸ್ಕಿಡ್ ಆಗಿ ಮೇಲಿಂದ ಫುಲ್ಲು ತಲೆ ಕೆಳಗಾಗಿ ಬಿದ್ದು ತಲೆ ಕಲ್ಲಿಗೆ ಹೊಡೆದಿರೋದು.
ಹಂಗೆ
ಇವು ನಂಬಲ್ ಹಾಕೊಂಡ್ರು ಹುಡುಗ್ರ, ಇಲ್ಲೆಲ್ಲ ಎಲೆ ಮೇಲೆ ಬ್ಲಡ್ ಇನ್ ಡ್ರಾಪ್ ಇತ್ತು, ಇಲ್ಲೆಲ್ಲ ಫುಲ್ಲು ಹಂಗೆ ಕಾಣೋದು.
ಇದೆಲ್ಲ
ಹಾಂ, ಅವರು ಅವನ ಸ್ಪಾಟ್ ಆಗಿ ಒಂದು 2 ವೀಕ್ಸ್ ಆಗಿರ್ಬೋದು ಅಷ್ಟೇ ನಾವು ಬಂದು.
ಎತ್ಕೊಂಡು ಹೋಗಿದ್ರಲ್ಲ.
ಅವಾಗಲೇ ನಾವು ಫಸ್ಟ್ ಬಂದಿದ್ದು, ಇಲ್ಲ ಸೆಕೆಂಡ್ ಟೈಮ್ ಅದು. ಗೈಸ್ ಹೆವಿ ಇದೆ ಅನ್ಕೊಳ್ಳಿ, ನೋಡಕ್ ಹಿಂಗೆ ಕಾಣ್ತಿರ್ಬೋದು. ಇವ್ರದ್ದು ವ್ಲಾಗ್ ಸೇಮ್ ಹಿಂಗೆ ಒಂದು ಮಾಡಿದೀನಿ, ತುಂಬಾ ಬೇಜಾನ್, ಒಂದ್ 2 ವರ್ಷ ಆಯ್ತು ಹಿಂದೆ ಅನ್ಸುತ್ತೆ ವ್ಲಾಗ್ ಇದೆ ನಂದು. ಶಮೂನು ಇದ್ದ, ನಾನು ಶಮು ಇದ್ವಿ, ಇನ್ನು ಬಾಕಿ ಎಲ್ಲ ನಮ್ಮ ಹುಡುಗರು, ಇವೆಲ್ಲ ಮಕ್ಕಳು ಇವಾಗ.
ಅಣ್ಣ, ಈ ಪೈಪ್ ಬಿಚ್ಚಾಕ, ಪೈಪ್ ಬಿಚ್ಚಾಕನ, ಜಾರ್ಕೊಂಡು ಹೋಗೋಣ.
ಹಂಗಾಗಲ್ಲ ಬಿಡು ಗೈಸ್. ನನ್ನ ಪ್ರಕಾರ ಮಿನಿಮಮ್ ಅಂದ್ರು ಅರ್ಧ ಕಿಲೋಮೀಟ್ರು ಫುಲ್ ಡೌನಿಗೆ ಹೋಗ್ತೀವಿ, ಫುಲ್ ತೋಟದೊಳಗೆ ಈ ಥರ. ಎಲ್ಲಿ ಹೋಗೋದು ಗೈಸ್ ಇದು? ಅಮ್ಮ ನೆನ್ನೆ ಲೆಗ್ ಔಟ್ ಮಾಡಿಲ್ಲ, ಲೆಗ್ ಔಟ್ ಮಾಡಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಇವತ್ತು ಕಾಂಕ್ರೀಟು ಬೆಳಿಗ್ಗೆ ನೋಡಿದ್ರಲ್ಲ, ಬಿದ್ದ ಬಿದ್ದ, ಒಂದು ಔಟು, ಒಂದು ಔಟು, ಸೈಕ್ ಸೈಕ್. Guys pause, sorry pause ಮಾಡ್ತೀನಿ. ಅಮ್ಮ ಅಮ್ಮ ಎತ್ತಕ್ಕಾಗ್ತಲ್ಲ. ಸೆಕೆಂಡ್ ನಾನೇ ಆಗ್ತದೆ, ಹಾಯ್ಕಂತಿದ್ದೆ ಈಗ. ನೋಡಿ ಮರ ಬಿದ್ದಿರೋದ ಕಡ್ದಿರೋದ ಗೊತ್ತಾಗ್ದಿಲ್ಲ, ಮಾತ್ರ ಇದೆ. ಪಾಸ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಸ್ವರ್ಗ ಸಿಗುತ್ತೆ, ಸೌಂಡೇ ಕೇಳ್ತಿದೆ, ಸ್ವರ್ಗ ನೋಡೋಣ ಬನ್ನಿ ಎಲ್ಲರೂ. ಗಾಯ್ಸ್ ಫೈನಲಿ ಅಂತೂ ಇಂತೂ ನಾವು ಅನ್ಕೊಂಡಿದ್ ಒಂದು ಫಾಲ್ಸಿಗೆ ಆಫ್ ರೋಡ್ ಮಾಡ್ಕೊಂಡು ಕೊನೆಗೂ ಬಂದಿರೋ ಪ್ಲೇಸ್.
ಏನಾಗಲ್ಲ, ಅದೇನ್ ಕಾಣಲ್ಲ.
ಶಮು ಬೆಟ್ಟ ಹತ್ಬೇಕಲ್ಲ ಈಗ ಒಂದು.
ಈಗ ಹತ್ತದೆ, ಈಗ ರನ್ನಿಂಗು
ಯಾರ್ಯಾರು ಹೋಗೋದು? ಬರ್ರ ಎಲ್ಲ ಬನ್ನಿ ನೋಡೋಣ.
ಒಂದನ್ನು ನಿಲ್ಲಿಸ್ದಂಗೆ.
ಹಾಯ್
ಹಾಯ್.
ಎಲ್ಲ ಕಂಡ್ರು.
ಹಾಯ್. ಇವ್ರು ಇವಾಗ ಬಂದಿದ್ ಗಾಯ್ಸ್.
ನಾವ್ ಇವಾಗ್ಲೇ ಬಂದಿದ್ದು,
ಇವಾಗ ಇವಾಗ ಗಾಯ್ಸ್ ಇವಾಗ ಸ್ಟಾರ್ಟ್ ಆಗಿದೆ ಇವ್ರದ್ದು ನೋಡಿ.
ಇವಾಗ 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 ಸ್ವಲ್ಪ ಹೊತ್ತಾಯ್ತು. ಅಲ್ಲಿಬ್ರು ನಲ್ಲೆ ಮಾಡ್ತಿದಾರೆ ನೋಡಿ.
ಬಿಹೈಂಡ್ the scene ಒಂದಿತ್ತು, ಯಾರಿಗೂ ಗೊತ್ತಿಲ್ಲ, ಕಾಣಲ್ಲ ಬಿಡಿ, ವಿಡಿಯೋ ಮಾಡಿಲ್ಲ. ಇವಾಗ ಹಿಂಗಿದೆ ಅಷ್ಟೇ. ಒಬ್ಬೊಬ್ರು ಒಂದೊಂದು ಪೀಸು ಏನೋ ಅನ್ಕೊಂಡಿರ್ತೀವಿ. ಹೊಸ ಏನ ಅಲ್ಲ ಕಣ, ಇದು ಹಿಂಗೆ ಇನ್ನೊಂದೆಲ್ಲ ತೋರಿಸ್ತಾರೆ ಇಲ್ಲಿ ಅದು
ಇನ್ನೊಂದೇನ್ ತೋರಿಸ್ತೆ ಅವನು ಅಲ್ಲೇ.
ಇನ್ನೊಂದು ಒಳಗಡೆಯಿಂದ ಬರ್ತದ.
ಇವ್ರಿಬ್ರು ಟಾಟು ಹಾಕೊಂಡಿದ್ದಾರೆ.
ಏನ್ ಕಾಣ್ತಾ ಇದಾವೆ ಫ್ಯೂಚರ್ಗಳು. ಏ ಟೆಕ್ನಾಲಜಿ
ಹೌದಾ, ಫೀಚರ್ಸ್ ಅವೆಲ್ಲ.
ಸಮೂ
ಏನಾಯ್ತು ಕಂಗಾಲು?
ಗೈಸ್, ಇಲ್ಲಿ ಕಟ್ಟು.
ಕಂಗಾಲ ಅವ್ನು ಡಿಕ್ಕಿಯಾದ ಅವನು.
A few moments later.
Guys, ಇಲ್ಲಿ ನೋಡಿ, ಇಲ್ಲಿ ಯಾರೋ ಮೀನ್ ಹಿಡಿಯಕ್ಕೆ ನೆಟ್ಟಿಟ್ಟವ್ರೆ. ನಾವಂತೂ ಹಿಡಿಯಕ್ ಆಗಲ್ಲ ಈಗ. ಇವಾಗೆಲ್ಲ ಹೋಗೋ ಟೈಮು, ಆರಾಮಾಗಿ ಇಳೋದು. ಬಾ, ಅಲ್ಲೆಲ್ಲ ಬರ್ತಿದ್ಯಾ? ಬಾ ಇಲ್ಲಿ, ಇಲ್ಲೇ ಬಾ. ಹಾ ಬಾ. ಹಾ ಅದುತ್ಯ ಟಾಸ್ಕಾ? ಹಾ ಈಗ ಬೇಕಾ ಈ ಟಾಸ್ಕು?
ಹಾಕುತ್ತೇನೆ ನೋಡು.
ನಾನು ಬರ್ತೀನಪ್ಪ ಯಾವ್ದಕ್ಕೂ. ಅದು ನಾನು ಬೇರೆ ನೋಡ್ತೀನಿ. ಹಸಿ ಇದ್ರೆ ಓಕೆ, ಇಲ್ಲಾಂದ್ರೆ ಬೇಡ. ಓಹ್, ಇಲ್ಲೇ
ಬಿಡು, ಕೈ ಬಿಡು, ನೀ ಇಟ್ಕೊಂಡು.
ಶಮು ಹತ್ತಕ್ ಸ್ಟಾರ್ಟು. ಶಮು ತುದಿ ಬೇಡ ಬಿಡಿ. ಅಲ್ಲ ಅವ್ನ್ ನೋಡ್ರಿ ಅಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ. ಲೋ, ಬೇಡ ಕಣ್ರೋ. ಹ? ಶಮು ಶಮು ಗೈಸ್ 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 ಗೈಸ್, ಏನಾಗ್ತಿದೆ ಗೈಸ್ ಈಗ?
ನಂದಿ ಕಟ್ಟಾಗಲ್ವಾ? ಕಟ್ಟಾಗಲ್ಲ ತಾನೆ?
ಮಚ ಬೇಡ. ಶಮು ಶಮು, ಓಯ್ ಏ ಶಮು, ಆರಾಮಾಗಿ ಹೆಂಗತ್ತೋ ಹಂಗೆ ಆರಾಮಾಗಿ ಇಳಿ. ಇದು ನೋಡಿ ಇಲ್ಲಿ, ಇದು ಓಕೆ. ಯಾಕೆ ಗೊತ್ತಾ ಗೈಸ್ ಇದು ಓಕೆ ಅಂತ ಹೇಳ್ತಿರೋದು? ಫುಲ್ಲು ಗ್ರೀನ್ಸ್, ಇದು ಹಸಿಯಾಗಿದೆ. ಇದು ನಮಗೆ ಹೇಳಕ್ ಆಗ್ತಿಲ್ಲ. ಅಲ್ಲಿ ಮೇಲ್ ಬೇರೆ ವೀಕ್ ಇದೆ. ಅವ್ರದ್ದು ಖುಷಿ ನೋಡಿ ಅಲ್ಲಿ. ಹೇಳ್ದಾ? ಬಾಯ್ಲಿ ತೋರಿಸ್ತೀನಿ ಒಂಚೂರು ಬಾಯ್ಲಿ ಬಾಯ್ಲಿ. ಅಲ್ಲಿ ನೋಡಲ್ಲಿ, ತುದಿಲ್ ನೋಡಲ್ಲಿ. ಗಾಯ್ಸ್, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ. ವರ್ಕು ಅಲ್ಲಿ ಬಾಲು. ಇವಾಗ ಥ್ರಿಲ್ಲಿಂಗೋಸ್ಕರ ಬಂದಿದ್ದಲ್ಲ, ವಾಪಸ್ ಹೋಗ್ಬೇಕಾದ್ರೆ ಹಿಂಗೆ ಮಜಾ ಇರುತ್ತೆ.